ಇದೇನ್ಪಾ ಏನ್ ಇವರು ಗ್ಲಾಸ್ದಾಗ ಸುರುವಾಕತ್ಯಾರತ್ತೀರನ್ರಿ, ಅದು ಏನ್ ಅನ್ನೋದು ಇಲ್ಲೇ ಮುಂದೆ ತೋರಿಸ್ತೀವ್ರಿ ಇನ್ನ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡೀವ್ರಿ. ಮೆಣಸಿನ್ಕಾಯಿ ಬಜ್ಜಿ ಹೆಂಗೆ ಮಾಡೋದು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ್ರಿ. ಅದಕ್ಕೆ ಏನೇನು ಬೇಕನ್ನೋದು, ಯಾಕಂದ್ರೆ ಈ ಮಳೆಗಾಲ ದಿವ್ಸಿಗಂತರೂ ಸಾಯಂಕಾಲ ತಿನ್ನಾಕ ಚಾ ಜೋಡಿ ಏನಾದರೂ ಬೇಕೇ ಬೇಕು ಅನ್ನಿಸ್ತತ್ರಿ. ಇಲ್ಲಿ ನೋಡ್ರಿ, ಒಂದು ಪಾತ್ರೆ ತಗೊಂಡ ಅದಕ್ಕೆ 1 ಕಪ್ ಕಡ್ಲಿ ಹಿಟ್ಟು ಹಾಕಾಕತ್ತೀವ್ರಿ ನಾವು. ನೋಡ್ರಿ, ಒಂದು ಸ್ವಲ್ಪ ಭಾಳ ಒತ್ತಿ ಒತ್ತಿ ತೊಗೊಂಡಿವು, 1 ಕಪ್ ಹಿಟ್ಟು ತೊಗೊಂಡಿವ್ರಿ. ಅದನ್ನು ಈ ರೀತಿ ಫಸ್ಟ್ ಚಾಣಸ್ಕೋಬೇಕ್ರಿ. ಅಂದ್ರೆ ಗಂಟತಿ ಒಡಿಬೇಕು, ಇಲ್ಲಾಂದ್ರೆ ಅಲ್ಲೇ ಕಲಸು ಮುಂದೆ ಚಲೋ ಅನ್ಸೋದಿಲ್ರಿ, ಅದು ಗಂಟು ಗಂಟು ಉಯ್ತೈತಿ. ಇಲ್ಲೇ 1 ಚಮಚೆ ಅಕ್ಕಿ ಹಿಟ್ಟು ಹಾಕಿವ್ರಿ ನಾವು. ನೋಡ್ರಿ, ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಇದು ಒಂದ ಚಿಟಿಕೆ ಅಷ್ಟ ಸೋಡಾ ಹಾಕಿದೀವ್ರಿ. ಅಜ್ವಾನ್ ಮಾತ್ರ ಎಷ್ಟು ಹಾಕ್ತೀವೋ ಅಷ್ಟ ಮೆಣಸಿನ್ಕಾಯಿ ಬಜ್ಜಿ ಟೇಸ್ಟ್ ಆಕ್ಕಾವ್ರಿ. ಅಜ್ವಾನು ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ. ಈ ರೀತಿ ಅದ್ರಾಗ ಕೈಯಾಗ ಪ್ರೆಸ್ ಮಾಡಿ ಹಾಕಿದ್ರಂತೂ ತೀರಾ ಟೇಸ್ಟ್ ಬರ್ತಾವ್ರಿ ಒಂದಿಟ, ಹಂಗ ಹಾಕೋಕ್ಕಿಂತಲೂ. ಈಗ ನೋಡ್ರಿ, ಇಲ್ಲಿ ಸಣ್ಣಂಗೆ ಕಟ್ ಮಾಡಿಟ್ಟಂತ ಕೊತ್ತಂಬರಿ ಸೇರಿಸಿದೀವ್ರಿ. ಇದು ಒಂದ ಚಿಟಿಕೆ ಅಷ್ಟ ಅರ್ಶಿನ ಪುಡಿ ಐತ್ರಿ. ಇದು ಒಂದು ಸ್ವಲ್ಪ ಖಾರದ ಪುಡಿ ಐತ್ರಿ. ಯಾಕಂದ್ರೆ ಒಬ್ಬೊಬ್ರು ಮೆಣಸಿನ್ಕಾಯಿ ಕಡ್ಕೊಂಡನ ತಿಂತಾರ್ರಿ, ಮೆಣಸಿನ್ಕಾಯಿ ದರ್ಸ್ಲೆ. ಒಬ್ಬೊಬ್ರು ಏನೈತಿ ಮೆಣಸಿನ್ಕಾಯಿ ತೆಗೆದು ತಿಂತಾರೋ, ಅದ್ರ ದಶಿಂದ ಒಂದು ಸ್ವಲ್ಪ ಖಾರ ಹಾಕಿದ್ರ ಟೇಸ್ಟ್ ಬರ್ತೈತ್ರಿ ಅದು ಮೆಣಸಿನ್ಕಾಯಿ ಬಜ್ಜಿ ಮಾಡೋ ಮುಂದೆ. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿಂದ ನಾವು ಎಷ್ಟು ಬೇಕು ಅಷ್ಟಷ್ಟ ನೀರು ಹಾಕೊಂಡ ಕಲಸ್ಕೋಬೇಕಾಕತ್ರಿ ಇದನ್ನ. ನೋಡ್ರಿ, ಈ ರೀತಿ ಬಳೋತಾನ ನಾವು ಎಷ್ಟು ಹಿಟ್ಟು ಹದ ಬರುವರ್ಗಿ ಹಗುರ ಆಗುವರ್ಗಿ ಕಲಸ್ತೀವಿ, ಅಷ್ಟು ಕಲಸಿದ್ವಿ ಅಂದ್ರೆ ಬಜ್ಜಿ ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ, ಈಗ ಈ ರೀತಿ ಸ್ವಲ್ಪ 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 ಹಾಕೋತನ ಕಲಸ್ಕೋತ ಹೋಗುದ್ರಿ ಅದನ್ನ ಹಿಟ್ಟು ಹದ ಆಗುವರೆಗೂ. ನೋಡ್ರಿ, ಈ ರೀತಿ ನಮಗೊಂದು ಸ್ವಲ್ಪ ಬಾಯಿ ರುಚಿ ಬೇಕಪ್ಪ ಅಂದ್ರೆ ಖಾರ ಹಾಕ್ಬೋದ್ರಿ. ಇಲ್ಲಪ್ಪ ನಮಗೆ ಖಾರ ಏನು ಬೇಡ, ಬಜ್ಜಿ ಇರಲಿ ವೈಟ ಇರಲಿ ಅಂದ್ರೂ ಖಾರ ಹಾಕೋದು ಬಿಟ್ಟರು ನಡಿತೈತ್ರಿ. ನಾವಂತೂ ಒಂದು ಸ್ವಲ್ಪ ಖಾರ ಬೇಕಂತ ಹೇಳಿ ಹಾಕಿದೀವ್ರಿ. ಈಗ ನೋಡ್ರಿ, ಇಲ್ಲಿ ಈ ರೀತಿ ಆಗ್ಬೇಕ್ರಿ ಇದು ಹಿಟ್ಟ, ಅಂದ್ರ ಹದ ಆಗೈತೆ ಅನ್ಕೋದ್ರಿ ಇದು. ನೋಡ್ರಿ, ಕರೆಕ್ಟ್ ಹಂಗೆ ಹೆಂಗೆ ಬೀಳ್ತೈತಿ ಅಂದ್ರ ಮೆಣಸಿನ್ಕಾಯಿಗೆ ಹಿಟ್ಟ ಹಿಡ್ಕೋತೈತ್ರಿ ಅದು. ಈ ರೀತಿ ಮುಂದಿನ ಮೂಗ ಮುರಿಬೇಕ್ರಿ ಅವು ಮೆಣಸಿನ್ಕಾಯಿವು. ಅಷ್ಟು ಮುರಿದು ಇಟ್ಕೊಂಡಿವ್ರಿ ನಾವು. ಒಂದು ಸ್ವಲ್ಪ ತಕ್ಕೋಬೇಕ್ರಿ ಅವನ್ನ. ನೋಡ್ರಿ, ಇಲ್ಲಿ ಈಗ ಕಲಸಿದಂಥ ಹಿಟ್ಟು ತಂದ ಗ್ಲಾಸಿಗೆ ಎದಕ್ಕೆ ಹಾಕಾಕತ್ತೀವಿ ಅಂದ್ರ, ಒಬ್ಬೊಬ್ರಿಗೆ ಹಿಂಗ ಹಿಟ್ನ್ಯಾಗ ಕೈ ಎದ್ದೆ ಬಜ್ಜಿ ಬಿಡಾಕ ಬರ್ತೈತಿ, ಒಬ್ಬೊಬ್ರಿಗೆ ಬರಂಗಿಲ್ರಿ. ಅದಕ್ಕೆ ಈ ರೀತಿ ಗ್ಲಾಸಿಗೆ ಹಾಕಿ ಬಿಟ್ರಂದ್ರ ಬಜ್ಜಿ ಅಗ್ದಿ ಕರೆಕ್ಟ್ ಆಕ್ಕವ್ರಿ. ಈಗ ನೋಡ್ರಿ, ಇಲ್ಲಿ ಹೆಂಗೆ ಎದ್ದುದು ತೋರ್ಸಾತ್ತೀವಿ ನಿಮಗ. ಈ ರೀತಿ ಎದ್ದೆದ್ದೆ ಬಿಟ್ಟು ಬಿಡುದ್ರಿ.
ನೋಡ್ರಿ, ಏನು ಒಟ್ಟ ಎಲ್ಲಿ ಕೈಗೆ ಇದಕ್ಕೆ ಒಟ್ಟ ಹಿಟ್ಟನ್ನು ಹತ್ತಂಗಿಲ್ರಿ. ಈ ರೀತಿ ಬಜ್ಜಿ ಬಿಟ್ರೆ ಭಾರಿ ಬೆಸ್ಟ್ ಆಕಾವ್ರಿ. ನೋಡ್ರಿ, ಇಲ್ಲಿ ತೋರ್ಸಾಕ ಹತ್ತೀವಿ ನಾವು ನಿಮ್ಗೆ. ಒಟ್ಟ ಗ್ಲಾಸ್ದಾಗ ಹಿಂಗೆ ಎದ್ದುದು ಒಂದು ಸ್ವಲ್ಪ ಅಳಗ್ಯಾಡ್ಸೋದು ಬಿಟ್ಟು ಬಿಡುದ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕಾವ್ರಿ ಬಜ್ಜಿ. ನೋಡ್ರಿ, ಎಲ್ಲಿ ಏನು ಒಂದು ಸ್ವಲ್ಪ ಹಿಟ್ಟು ಸೋರೇಡಿಲ್ಲ, ಏನಿಲ್ಲ, ಕರೆಕ್ಟಂಗಿ ಹೆಂಗೆ ಬಜ್ಜಿ ಆಗಿ ಬಂದಾವ ಅನ್ನೋದು ಇಲ್ಲಿ ನಾವು ನಿಮಗೆ ತೋರ್ಸಾಕತ್ತೀವ್ರಿ ಈಗ. ನೋಡ್ರಿ, ಈ ಕಡೆ ಅಂತರೂ ದಪ್ಪ ಮೆಣಸಿನ್ಕಾಯಿ ಸಿಗುದು ಕಡಿಮೆ ರೀ. ಇದೇ ರೀತಿ ಇಷ್ಟ ಸಿಗ್ತಾವ್ರಿ ಮೆಣಸಿನ್ಕಾಯಿ. ನೋಡ್ರಿ, ಈಗ ಎರಡು ಸಲ ಮಾಡಿ ತೆಗ್ದೀವ್ರಿ. ಈಗ ಮತ್ತೆ ಹಾಕಾಕತ್ತೀವಿ ನೋಡ್ರಿ ಮೂರನೇದ. ಈ ರೀತಿ ಹಾಕಿ ಹಾಕಿ ಬಿಟ್ಟಿವಿ ಅಂದ್ರೆ ಏನು ದಾವತಿಲ್ದ ಬಜ್ಜಿ ಬೇಕಾದಂಗೆ ಮಾಡ್ಬೋದ್ರಿ. ಹಿಟ್ಟು ಹದ ಆಗಿರ್ಬೇಕು. ಈ ರೀತಿ ಬಿಡಾಕ ಬರದ್ಲವರು ಗ್ಲಾಸ್ದಾಗ ಹಾಕೊಂಡಂತ್ರು ಬಿಡುದ್ರಿ, ಮಸ್ತ್ ಆಕ್ಕವು. ನೋಡ್ರಿ, ಈಗ ಬಜ್ಜಿ ಅಂತರೂ ರೆಡಿ ಆಗ್ಯಾವ್ರಿ. ಇಲ್ಲೇ ತೆಗಿಯಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ಚಾ ಜೋಡಿ ಇವತ್ತು ಏನೋ ಚುನುಮರಿಯರ ಆಗಲಿ ಬಜ್ಜಿಯರಾಗಲಿ ಯಾವುದೋ ಒಂಥರ ಬೇಕನ್ನಿಸ್ತೈತ್ರಿ ಮಳೆಗಾಲ ದಿವ್ಸಿಗೆ ಸಾಯಂಕಾಲ. ಅದ್ರ ದಶಿನ ನಾವು ಇವತ್ತು ಬಜ್ಜಿ ರೆಸಿಪಿ ಮಾಡೀವ್ರಿ. ಹೆಂಗಾಗ್ಯಾವ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನಾ ಮಾಡಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.